ಓಂ ಶುಕ್ಲಾಂ ವರದರಂ ವಿಷ್ಣು ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಯಾಹೆ ಸರ್ವವಿಘ್ನೋಪ ಶಾಂತಿಯೇ.
ರೇ ಪುರೋಹಿತ್ರೆ, ಎಣ್ಸೇನಿ ಮಂತ್ರನಾ?
ಯಾಕೆ ಸ್ವಾಮಿ, ಏನಾಯ್ತು?
ಅಲ್ಲಯ್ಯ ರಾಮಣ್ಣ, ಈ ಮದುವೆನ ಹಂಗ್ ಮಾಡ್ತೀರಿ ಹಿಂಗ್ ಮಾಡ್ತೀರಿ ಅಂದ್ರು, ಈಗ ನೋಡಿದ್ರೆ ಏನಿಲ್ವಲ್ಲಯ್ಯ.
ಸಾಕು, ನಮ್ಮ ಕೈಲಾದ ರೀತಿ ನಾವು ಮದುವೆನ ಮಾಡ್ತಾ ಇದ್ದೀವಿ. ಒಳ್ಳೆದ ಗಂಡಸಿಗೆ ಮೊಸರಲ್ಲಿ ಕಲಿಯೋನಾಗೆ ಇಲ್ಲದ ಕಾರಣ ಹಿಡ್ಕೊಂಡು ಜಗಳಕ್ಕೆ ಬರ್ಬೇಡಿ.
ರೀ, ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತಾಡ್ರಿ. ಹೆಣ್ಣಿನ ಕಡೆಯವರು ನೀವು, ನಾವು ಅವಾಗ ನೀವು ನೋಡ್ತೇನೆ ಇದ್ರಿ, ಮರ್ಯಾದೆ ಕೊಡದೆ ಮಾಡ್ತಾ ಇದೀರಲ್ಲ.
ಏ ಅವ್ನು ನೀ ಮಾತಾಡೋ, ಇವ್ರು ಮಾತಾಡ್ಬೇಕು. ಇನ್ನೇಂದ್ರೆ ಒಂದಿಲ್ಲ ನಮ್ ಕಡೆ ಜನಕ್ಕೆ ಊಟ ತಿಂಡಿ ಇಲ್ವಲ್ಲಯ್ಯ.
ಯಾಕೆ ಸ್ವಾಮಿ, ಏನಾಯ್ತು? ಈಗ ಏನಾಗ್ಬೇಕು ಹೇಳಿ.
ತಿರುಗಿ ಹಿಂದಕ್ಕೋಯ್ತು, ತಿರುಗಿ ಹಿಂದಕ್ಕೋಯ್ತು.
ಇನ್ನೂ ಏನೇ ಆಗ್ಬೇಕು ನಿನಗೀಗ?
ಇನ್ನೇನೇ ಆಗ್ಬೇಕು, ಒಂದಿದ್ರೆ ಒಂದಿಲ್ಲ, ನಮ್ ಕಡೆ ಜನಕ್ಕೆ ಊಟ ತಿಂಡಿ ವ್ಯವಸ್ಥೆ ಇಲ್ವಲ್ಲಯ್ಯ.
ರೀ ಶ್ರೀಮಂತ್ರೆ, ಹೆಣ್ಣು ಗಂಡು ಮದುವೆ ಆಗಕ್ಕೆ ಹಾರ ಅರಮನೆ ಅವೆಲ್ಲ ಬೇಕಾಗಿಲ್ಲ ಕಣ್ರಿ, ಒಳ್ಳೆ ಮಧುರವಾದ ಮನ್ಸಿದ್ರು ಸಾಕು.
ಮಾತಾಡ. ಅಲ್ಲಯ್ಯ, ನಾವು ಹೆಣ್ಣಿನವರಾದರೂ ಅಗತ್ಯ ಶ್ರೀಮಂತರುಗಳು. ಹಿಂಗಿದ್ದಿದ್ರೆ ನಾನು ಕಾಳಿ ಶ್ರೀ ಶ್ರೀ ಕಾಳಿ ವೀರೇಶ್ವರ ಕಲ್ಯಾಣ ಮಂಟಪದಲ್ಲಿ ವೈಭವದಿಂದ ನಡೆಸಿದಿಲ್ಲಯ್ಯ.
ನೋಡಿ, ಏನೇನು ಹೇಳ್ಕೊಂಡು ಜಗಳಕ್ಕೆ ಬರ್ಬೇಡಿ. ನಮ್ಮ ಕೈಲಾದ ಮಟ್ಟಿಗೆ ನಾವು ಮದುವೆನ ಮಾಡ್ತಾ ಇದ್ದೀವಿ.
ಇನ್ನೇನಯ್ಯ ಹಾಕ್ಬೇಕು, ಹೂವಿನರ ಎಲ್ಲ ಹಾಳಾಗದೆ. ವಾದ್ಯ ಅರಮನೆ ಸರ್ ಕರೆಸಿಲ್ಲ, ವಿಡಿಯೋ ಬೇಡ, ಫೋಟೋನಾದ್ರೂ ಕರೆಸ್ಬಿಡಯ್ಯ. ಛೇ ಛೇ, ಇದೊಂದು ಮದುವೆನಾ?
ಶಂಕರಪ್ಪನವ್ರೆ,
ಶಂಕರಪ್ಪನವ್ರೆ, ಗಂಡು ಹೆಣ್ಣು ಮದುವೆ ಆಗಕ್ಕೆ ಅವ್ರಿಗೇನು ಅಂತಸ್ತು ಮನೆ ಹಾರ ಏನು ಬೇಕಾಗಿಲ್ಲ ಕಣ್ರಿ, ಒಂದು ಒಳ್ಳೆ ಮನ್ಸಿದ್ರು ಸಾಕು.
ಏನ್ರಿ ಎಲ್ಲ ನನ್ಗೆ ಬುದ್ಧಿ ಹೇಳ್ತೀರಿ?
ಇಲ್ಲ ಸ್ವಾಮಿ, ತಮ್ಮಂತ ಸಾಹುಕಾರರಿಗೆ ಬುದ್ಧಿ ಹೇಳೋರು ನಾವಲ್ಲ. ನೀವು ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ. ಪುರೋಹಿತ್ರೆ, ಮಂತ್ರ ಹೇಳಿ.
ಏನಿದೆಲ್ಲ? ಅಲ್ಲಿ ಸಾಹುಕಾರರು ಮಗನ್ ಮದುವೆ ಬಿಟ್ಟು ನಾನು ನಿಮ್ಮನ್ನ ನಂಬ್ಕೊಂಡ್ ಬಂದ್ರೆ ಇಲ್ಲಿ ನೀವು ಹೇಳಿ ಅಂತೀರಾ, ಅವರು ಬೇಡ ಅಂತಾರೆ. ನಾವು ಯಾರ ಮಾತನ್ನು ಕೇಳೋದು?
ಈಗ ನಾನು ಹೇಳ್ತಿದ್ದೀನಲ್ಲ ಪುರೋಹಿತ್ರೆ, ಮದುವೆ ಮುಂದುವರ್ಸಿ.
ತಗೊಳ್ಳಿ, ಮುಂದ್ಕೊಳ್ಳಿ, ತಗೊಳ್ಳಿ. ಇಬ್ರು
<laughs>
ಗುರು ರಾಹುರಾಯ ನಮಃ, ಗುರು ಶುಕ್ರ ನಮಃ. ಒಬ್ರೊಬ್ರು ಹಾರ ಬದಲಾಯಿಸ್ಕೊಳ್ಳಿ ಈಗ. ಮಾಂಗಲ್ಯ ತಡೆ ತಗೊಂಬನ್ನಿ. ಮಾಂಗಲ್ಯ ಮಾಂಗಲ್ಯ ತಗೋ. ಪುರೋಹಿತ್ರೆ, ನಂದು ಮುಗಿದೆ ಕಣ್ರಿ. ಏನೋ ನೀವು ಒಂದ್ಸತಿ ಹೇಳ್ಬಿಡಿ, ಇಲ್ಲಿ ನೆರೆದಿರೋ ಜನಕ್ಕೆಲ್ಲ ನೀವು ಅಂತ ಗೊತ್ತಾಗ್ಬೇಕಲ್ಲ.
ಓಹೋ ಹೋ ಹೋ, ಆಯ್ತು. ಶ್ರೀ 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 ದೊಡ್ಡ ಮನೆ ಸಿದ್ದೇಗೌಡ್ರು ಮಗ ಬಡ್ಡಿ ಬಸಪ್ಪ 8 ಆಣೆ ಅಂತ ಬರ್ಕಳೆ.
ಅಪ್ಪ, ಏನ್ 8 ಆಣೆ ಹಾಕ್ಬಿಟ್ಟಲ್ಲ, ಇನ್ನೊಂದ್ 4 ಆಣೆ ಹಾಕಿದ್ರೆ ಬಡ್ಡಿ ಕೊಡ್ಬೋದಾಯ್ತಲ್ಲ.
ಯಾಕ್ಲಾ ಮುಂಡದೆ
ಅಲ್ಲ, ಬಡ್ಡಿ ಕೊಡ್ಬೋದಾಯ್ತು, ಇನ್ನೊಂದ್ 4 ಆಣೆ ಹಾಕ್ಬಿಟ್ಟು ಅಂತ ಹೇಳಿದ್ದು.
ಹಂಗಂದ? ಆಯ್ತು.
ರಾಜಾರಾಮಣ್ಣವ್ರೇ,
ಮದುವೆ ಏನಾಯ್ತು, ಈಗ ನಾನು ನೀನು ಬರ್ಲಾ?
ಎಲ್ಲಾರು ಉಂಟ ಸಾವ್ಕಾರ್ರೆ, ಎಲ್ಲ ಸೇರಿ ಊಟಕ್ಕೆ ಹೋಗೋಣ ಬನ್ನಿ.
ಆಯ್ತು ಬನ್ನಿ.
ಏ ಪುರೋಹಿತ್ರೆ, ಇದೇ ಇದೇ ನನ್ನ ಅಳಿಯನಿಗೆ ಉಂಗುರ ಕೊಡ್ತಾ ಇದ್ದೇನೆ, ತಗೊಳ್ಳಿ, ನೀವೇ ಹಾಕಿ
ಕುಡಿ ಸಾವ್ಕಾರ, ಕುಡಿ.
ತಗೊಳ್ಳಿ.
ಹ್ಞೂ, ಏನ್ ಮಿಣ ಮಿಣ ಅಂತ ಮಿಂಚ್ತಾ ಇದೆ ಸಾವ್ಕಾರ. ಇದ್ರ ಬೆಲೆ ಎಷ್ಟು?
ಸ್ವಾಮಿ, ಇದರ ಬೆಲೆ ಕೇಳಿದರೆ ಕುಂತಲ್ಲೇ ಕುಸ್ತಿ ಬೀಳ್ತಿದ್ದಾರೆ.
ಅಯ್ಯೋ ಹೇಳಿ ಸಾವ್ಕಾರ, ನಾನು ಎಷ್ಟು ಮದುವೆ ಮಾಡ್ಸಿಲ್ಲ, ಎಷ್ಟು ಹುಡುಗರೆ ಎಲ್ಲ ನೋಡಿಲ್ಲ. ಹೇಳಿ, ನಾನು ತಡ್ಕತೀನಿ.
ಅದರ ಬೆಲೆ 5 ಲಕ್ಷ ರೂಪಾಯಿ, ಅಮೆರಿಕಾ ಡೈಮಂಡು. ಇಷ್ಟ
ಹೌದು, ಬನ್ನಿ.
ಸಾವ್ಕಾರ್ರೆ, ಎಲ್ಲ ಊಟಕ್ಕೆ ಹೋಗೋಣ ಬನ್ನಿ.
ಅಲ್ಲ ಕಣ್ರಿ, ಇಷ್ಟೆಲ್ಲ ಆದ್ಮೇಲೂ ನಾನು ಊಟಕ್ಕೆ ಬರ್ತೀನ?
ಸಾವ್ಕಾರ್ರೆ, ಈಗೇನು ಊಟಕ್ಕೆ ಬರ್ತೀರೋ ಇಲ್ಲ ಎಲ್ಲ ಹಸ್ಕೊಂಡು ಸಹಾಯ ಮಾಡ್ತೀರೋ?
ನಡೀರಪ್ಪ, ನನ್ನಿಂದ ಯಾಕ ಹಸಿತೀರಿ? ನಾನು ಒಂದು ತುತ್ತು ತಿನ್ನುತ್ತೇನೆ.
ಒಂದ್ ತುತ್ತೇನ್ ಸ್ವಾಮಿ, ಹೊಡ್ತುಂಬಿದಾವೆ ನಡ್ರಿ.
ಗಂಡು ಹೆಣ್ಣು ಇಬ್ರು ದೊಡ್ಡವರ ಆಶೀರ್ವಾದ ತಗೊಳ್ಳಿ.
ತಡಿ ತಡಿ.
ಮೈಕಪ್ ಮಾಡ್ಕೋ,
ಹಾ.
ಮೈಕಪ್ ಮಾಡ್ತೀಯಾ?